ವರ್ಷದಿಂದ ಇಲ್ಲಿ ಕೂತಿದೀವಿ. ರಾಜ್ಯಪಾಲರನ್ನ ಗೌರವವಾಗಿ ಕರ್ಕೊಂಬರೋದು, ಎಲ್ಲರೂ ಕೂರ್ಸೋದು, ಅವ್ರನ್ನ ಗೌರವವಾಗಿ ಸರ್ಕಾರ ಏನ್ ಬರ್ಕೊಡುತ್ತೆ ಬರ್ಕೊಟ್ಟಿರ್ತಕ್ಕಂಥದ್ದನ್ನ ಪ್ರಾಮಾಣಿಕವಾಗಿ ಓದಿ ಅದನ್ನ ಏನೇನ್ ಬರ್ಕೊಡಲ್ರಿ, ಬರ್ಕೊಡೋದನ್ನೇ ಬರ್ಕೊಡ್ತಾರೆ.
ಸಂವಿಧಾನಾತ್ಮಕ ಬರೆದಿರ್ತೈತಿ,
ಇದನ್ನು ಎಲ್ಲ ಗೊತ್ತಿರೋ ವಿಚಾರವ್ರೆ.
ಮಾಡ್ಕೊಟ್ಟಾದ್ಮೇಲೆ ಅವರು ಅದನ್ನ ಆಯ್ತು ಓದ್ಲಿಲ್ಲ, ಆಯ್ತು ಓ ಪೂರ್ಣ ಓದ್ಲಿಲ್ಲ ಅಂತ ಇಟ್ಕೊಳ್ಳೋಣ.
ಸಂವಿಧಾನಾತ್ಮಕ ಬರೆದಿರ್ತೇವೆ.
ಆದ್ರೆ ಅವರು ನ್ಯಾಷನಲ್ ಆಂಥಮ್ನ ಏನು ರಾಷ್ಟ್ರಗೀತೆ ಇದೆ ಅದನ್ನ ಮುಗಿಸಿ ಹೊರಗಡೆ ಹೋಗ್ಬೇಕಾಯ್ತು. ಅದು ಯಾ ತಪ್ಪಾಗಿದೆ.
ಅವಮಾನ ಮಾಡಿದ್ದಾರೆ ಅದಕ್ಕೆ.
ಆ ತಪ್ಪನ್ನ ಮೊದಲು ಈ ಸದನದಲ್ಲಿ ಚರ್ಚೆ ಆಗ್ಬೇಕು.
ಆಯ್ತು,
ರಾಷ್ಟ್ರ ಧ್ವಜಕ್ಕೆ ರಾಷ್ಟ್ರಗೀತೆಗೆ ಅವಮರ್ಯಾದೆ ಮಾಡ್ತಕ್ಕಂಥದ್ದು ಮಹಾ ದೊಡ್ಡ ಅಪರಾಧ. ಇದು ಚರ್ಚೆ ಆಗ್ಬೇಕು ಈ ಸದನದಲ್ಲಿ. ಹಾ, ಇವರು ಈ ಯಾರೋ ಗೊತ್ತಿಲ್ದಲೆ ಏನ್ ರಾಜ್ಯಪಾಲ ರಂಗ ಓದ್ತಾರ ಓದ್ದಲೆ ಅಂತೇಳಿ ಎರಡ್ ಮೂರ್ ಜನ ಗೊತ್ತಿಲ್ದಲೆ ಏನೋ ಮಾಡಿರ್ಬೋದು, ಅದೇನೋ ಮಹಾ ದೊಡ್ಡ ಅಪರಾಧ ಅದು ಅಂತೇಳಿ ತಗೊಂಡು
ಈಗ ಆಯ್ತು, ನೀವು ಸುಮ್ಮನೆ
ಅಪರಾಧನೇ ಅದು.
ಏನ್ ದೊಡ್ಡ ಇದ್ ಮಾಡ್ತಾ ಇದ್ದೀರಲ್ಲ ನೀವು.
ದೊಡ್ಡ ಅಪರಾಧನೇ, ಅಪರಾಧ ಅಲ್ವಾ?
ರಾಷ್ಟ್ರಗೀತೆಗೆ ಅವಮರ್ಯಾದೆ ಯಾರೇ ಮಾಡ್ಲಿ, ಈ ದೇಶದ ಪ್ರಧಾನಮಂತ್ರಿ ಮಾಡ್ಲಿ, ಈ ದೇಶದ ರಾಷ್ಟ್ರಪತಿ ಮಾಡ್ಲಿ, ರಾಷ್ಟ್ರಗೀತೆಗೆ ಅವಮರ್ಯಾದೆ ಮಾಡಂಗಿಲ್ಲ.
ನೀವು ಮಾಡೋದು ಅಪರಾಧ.
ಎದ್ದು ನಿಂತು ರಾಷ್ಟ್ರಗೀತೆಯನ್ನು ಆಡಿಸಿ ಆಚೆ ಕಡೆಗೆ ತೆರಳಬೇಕಾಯ್ತು. ತೆರಳದನ್ನ ಯಾರು ಮಾಡಿದ್ದಾರೆ?
ರಾಷ್ಟ್ರಪತಿ ಆಗ್ತಾ ಇರೋದು ನಿಮ್ದೇ ತಪ್ಪು.
ನಾವ್ ಹೇಳ್ಬೇಕ ರಾಜ್ಯಪಾಲರ ಹೆಸರನ್ನ?
ರಾಷ್ಟ್ರಪತಿ ಯಾಕೆ ಹಾಕಿಲ್ಲ ರಾಷ್ಟ್ರಗೀತೆನ?
ರಾಜ್ಯಪಾಲರಿಗೆ ಬೇಕಾಯ್ತು ಆ
ರಾಷ್ಟ್ರಗೀತೆ ಯಾಕೆ ಹಾಕ್ಲಿಲ್ಲ ನೀವು?
ಹಾಕವ್ರೆ ತಡ್ಕೊಳ್ಳಿಲ್ಲ.
ಕಾರಣ ಎಲ್ಲ.
ಭಾಷಣ ಮುಗಿದ್ಮೇಲೆ ರಾಷ್ಟ್ರಗೀತೆ ಯಾಕೆ ಹಾಕ್ಲಿಲ್ಲ?
ರಾಜ್ಯಪಾಲರು ಹೌದು, ರಾಜ್ಯಪಾಲರಿಗೆ ನಾವು ಬಹಳ ಗೌರವ ಕೊಡ್ತೀವಿ, ಬಹಳವಾಗಿ ನಡ್ಕತೀವಿ ರಾಜ್ಯಪಾಲರ ಬಗ್ಗೆ.
ಆಯ್ತು ಶಿವಲಿಂಗೌಡ್ರೆ, ಆಯ್ತು ಶಿವಲಿಂಗೌಡ್ರೆ, ಶಿವಲಿ
ನಾವ್ ಎಂದೂ ಸಂವಿಧಾನದ ವಿರುದ್ಧ ನಡೀತಕ್ಕಂಥವ್ರಲ್ಲ. ಈಗಾಗಿರೋ ಈ ರಾಷ್ಟ್ರಗೀತೆಗೆ ಆಗಿರ್ತಕ್ಕಂಥ ಅವಮರ್ಯಾದೆಗೆ, ಅವಮಾನಕ್ಕೆ ಏನ್ ಶಿಕ್ಷೆ ಅಂತಕ್ಕಂಥದ್ದನ್ನ ಮೊದಲು ತೀರ್ಮಾನ ಆಗ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ, ನೀವೇ ಮಾಡಿರೋದು.
ಇದನ್ನ ಈ ಸುಪ್ರೀಂ ಕೋರ್ಟ್ ಹೋದ್ರು ಬಿಡೋದಿಲ್ಲ, ಸುಪ್ರೀಂ ಕೋರ್ಟ್ ಹೋಗ್ಬೇಕಾಗುತ್ತೆ.
ಆಯ್ತು, ಕೂತ್ಕೊಳ್ಳಿ ಈಗ.
ಹಾ.
ಸುಪ್ರೀಂ ಕೋರ್ಟ್ ಹಾಕೋಟ್ ಅಂತ ಹೇಳಿ ಕೂತ್ಕೊಳ್ಳಿ ಈಗ ಸುಮ್ಮನೆ.
ಯಾಕೆ ಹಾಕ್ಲಿಲ್ಲ ರಾಷ್ಟ್ರಗೀತೆ? ಸನ್ಮಾನ್ಯ ಅಧ್ಯಕ್ಷರೇ,
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಚರ್ಚೆ ಬೇಡ. ದಯವಿಟ್ಟು ನಾವೆಲ್ಲ ಸದಸ್ಯರಿಗೆ ಹೇಳುದಿಷ್ಟೇ, ಪರಸ್ಪರ ಏನೆಲ್ಲ ವಿಚಾರ ಚರ್ಚೆ ಅಂತ ಎಲ್ಲಿ ಎಲ್ಲಿಗೆ ಹೋಗಿ ಮುಟ್ಟುವಂತ ವಿಚಾರ ಇವತ್ತು ಆಗ್ತದೆ. ಇವತ್ತು ಸಬ್ಜೆಕ್ಟ್ ಏನಿದೆ ಅಂತ ಹೇಳಿದ್ರೆ, ಅವರೊಂದು ವಿಚಾರ ಇವತ್ತು ಮೊನ್ನೆ ಎರಡು ಕೂಡ ಪಾಯಿಂಟ್ ಔಟ್ ಕೊಟ್ಟಿದ್ದಾರೆ. ಒಂದು ನ್ಯಾಷನಲ್ ಆಂಥಮ್ ಬಗ್ಗೆ ಅವರು ಅದನ್ನು ಸವಿವರವಾಗಿ ಲಾ ಮಿನಿಸ್ಟರ್ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಎರಡನೇದು, ಇವತ್ತು ಈ ಒಂದು ನಮ್ಮ ಗವರ್ನರ್ಗೆ ಆದಂಥ ಅಗೌರವದ ಬಗ್ಗೆ ಅವ್ರ ರೀತಿ ಆಗಿದೆ ಅಂತೇಳಿ ಮೊನ್ನೆ ರೈಟಿಂಗ್ ಅಲ್ಲಿ ಕೊಟ್ಟಿದ್ರು. ಇವತ್ತು ತಾವು ಸ್ವಲ್ಪ ಅಡಿಷನಲ್ ಆಗಿ ಕೂಡ ವಿಚಾರ ಕೂಡ ಹೇಳಿದ್ದೀರಿ. ಅದಕ್ಕೆ ಅದಕ್ಕೆ ನನಗೆ ಸಮಯ ಬೇಕು, ನಾನು ಸಮಯ ತೆಕ್ಕೊಂಡು ನಾನು ಆದೇಶ ಕೊಡ್ತೇನೆ. ಯಾಕೆಂತ ಹೇಳಿ ಇವತ್ತು ಹೊಸ ಹೊಸ ವಿಚಾರ ಪ್ರಸ್ತಾಪ ತಾವು ಮಾಡಿದ್ದೀರಿ, ವಿಡಿಯೋ ನೋಡ್ಬೇಕು. ಆದ್ರೆ ಒಂದ್ ಸೆಕೆಂಡ್, ಆದ ಕಾರಣ ನೋಡಿ, ಇಲ್ಲಿ ನಮ್ಮ ನಮ್ಮ ಉದ್ದೇಶ ಏನಿದೆ, ಸನದ ಸದನದ ಗೌರವವನ್ನು ಎತ್ತಿಡಬೇಕು, ರಾಜ್ಯಪಾಲ ಗೌರವ ಉಳಿಬೇಕು, ಸದನದ ಗೌರವ ಕೂಡ ಉಳಿಬೇಕು.
ಅಧ್ಯ ಅಧ್ಯಕ್ಷರೇ ಇಲ್ಲ ಅಲ್ಲ, ನೀವು ರೂಲ್ ಅಧ್ಯಕ್ಷರೇ, ನೀವು ರೂಲ್ ಬುಕ್ ಅನ್ನ ನೋಡಿ. ಅಲ್ಲ
ಇದೆಲ್ಲ ಇದೆಲ್ಲ ನಾವು ಜೊತೆಯಲ್ಲಿ ಚರ್ಚೆ, ನಾವು ಪರಸ್ಪರ ನಾವು let us fight for the cause, not fight between each other. ನಾವು ಒಂದು ಉದ್ದೇಶ ಇಟ್ಟು ಅದಕ್ಕೆ ಸೊ ನಮ್ಮ ಕಾಸ್ ಏನಿದೆ, ನಮ್ಮ ಘನತೆ,
ಈ ಸದನದ ಮೊದಲು ಗೌರವ ಕಾಪಾಡೋ ಕೆಲಸ ಆಗ್ಬೇಕು.
ಸನ್ಮಾನ್ಯ ಅಧ್ಯಕ್ಷರೇ,
ರಾಜ್ಯಪಾಲರ ಘನತೆ, ಸಂವಿಧಾನದ ಘನತೆ, ಎಲ್ಲ ಘನತೆ ಉಳಿಬೇಕು.
ಸಂವಿಧಾನ ಎತ್ತಿಡಿಯುವಂಥದ್ದು.
ಸನ್ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ, ಮೊದಲು
ಅದಕ್ಕೆ ಹೇಗೆ ಬೇಕು ಅದನ್ನು ನಾವು ಮಾಡಿಕೊಂಡು ಅದು ಆ ರೀತಿ ಜೊತೆಲಿ ಕೆಲಸ ಮಾಡುವ.
ಸಭಾಧ್ಯಕ್ಷರೇ,
ಅಧ್ಯಕ್ಷರೇ,
ಅಶೋಕ್, ಅಶೋಕ್ ಸಭಾಧ್ಯಕ್ಷರೇ, ನಂದು ಒಂದೇ ಕನ್ಸರ್ನ್, ನಂದು ಒಂದೇ ಕನ್ಸರ್ನ್. ಆ ವಿಡಿಯೋ ಎಲ್ಲ ನೋಡಿದೆ ನಾನು, ಆ ವಿಡಿಯೋ ಎಲ್ಲ ನೋಡಿದೆ. ಒಂದೊಮ್ಮೆ ಒಂದೊಮ್ಮೆ ಆ ಬಾಲಕೃಷ್ಣ ಅವರು, ಹರಿಪ್ರಸಾದ್ ಅವರು ಅಡ್ಡ ಹಾಕುವಾಗ ಮಾರ್ಷಲ್ ಸೇನಾರು ಅಕಸ್ಮಾತ್ ತಡಿದೇ ಇದ್ದಿದ್ರೆ, ಅಕಸ್ಮಾತ್ ಆ ನೂಕ ನುಗ್ಗಾಟದಲ್ಲಿ ರಾಜ್ಯಪಾಲರದು ಅವ್ರು ಬರುವಾಗ್ಲೇ ಅವ್ರದ್ದು ಆರೋಗ್ಯ ನಾನು ನೋಡ್ತಾ ಇದ್ದೆ, ಬಿದ್ದೋಗ್ಬಿಟ್ಟಿದ್ರೆ, ಅವ್ರ ಮೇಲೆ ಬಿದ್ದಿದ್ರೆ ಏನಾಗ್ತಾ ಇತ್ತು ನಮ್ಮ ಸದನ ಸ್ಥಿತಿ?
ಅಲ್ಲ, ನೀವು ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಬಾಲಕೃಷ್ಣ ಕೂತ್ಕೊಳ್ಳಿ ಅಲ್ಲಿ.
ಆದ್ರೆ ಒಂದ್ ನಿಮಿಷ, ಒಂದ್ ನಿಮಿಷ,
ಅಲ್ಲ ಅಲ್ಲ, ನಾವು ತಾವು ಹಿರಿಯ ಸದಸ್ಯರಿದ್ದೀರಿ.
ಹರಿಪ್ರಸಾದ್ ಅಂತ ವ್ಯಕ್ತಿ.